ಎರಡು ಸೇರಿ ಐನೂರು ರೂಪಾಯಿ ಇವ್ರ ಅಮ್ಮನ ಕೈ ಕೊಡ್ರಿ ಅಂತ ಬಿಡ್ತಾನೆ ಇವನು ಸೂಳೆ ಮಗ. ಇವನ ಅಮ್ಮನ್ನ ಅಕ್ಕಿ ಇವನ ಅಮ್ಮನ ಜಾತಿನ ಅಕ್ಕಿ.
ಸರ್, ಇಲ್ಲ, ಅದು ನೀವು ಡಿಸ್ಕೌಂಟ್ ಮಾಡಿದ್ರೆ ಇನ್ನೂ ಕಡಿಮೆ ಮಾಡ್ತೇನೆ, ಸ್ವಲ್ಪ ನೆಗೋಷಿಯೇಟ್ ಮಾಡಬೇಕು.
ಏ, ಸಿಕ್ತಾ ಹೋಟೆಲ್ ಸಿಕ್ತಾ ಅವ್ನ ಪೇಜು.
ಮತ್ತೆ ಅವನ್ ಯಾರೋ ಹುಡುಗ ಅವನ್ ಯಾರೋ ಹುಡುಗ ಕತ್ತೆ ಕಿರ್ಬ ಕತ್ತೆ ಕಿರ್ಬ ಅಂತಂದ್ರೆ ಜಾತಿ ನಿಂದನೆ ಮಾಡ್ದ, ಜಾತಿ ನಿಂದನೆ ಮಾಡ್ದ ಅಂತ ನಾಟಕ ಆಡ್ತಾರೆ. ಜಾತಿ ನಿಂದನೆ ಎಲ್ಲಿಂದ ಯಾವ ಹುಡುಗ ಮಾಡ್ದ? ಇವನ್ ಗಂಟಲ್ ನೋಡಿ ಕತ್ತೆ ಕಿರ್ಬ ಅಂತಂದ್ರೆ ಇವ್ನ ಅಮ್ಮನ ಅಕ್ಕಿ ಅದ್ ಜಾತಿ ನಿಂದನೆ ಆಗುತ್ತೆ. ಇವನ ಅಮ್ಮನ ಜಾತಿನ ಅಕ್ಕಿಯ. ಹಾ, ಕ್ಯಾಸ್ಟ್ ಸರ್ಟಿಫಿಕೇಟ್ ತಗೊಂಡ್ ಮಡಚ್ಬಿಟ್ಟು ನಿಮ್ಮ ಅಮ್ಮನ್ ತುಲಲ್ಲಿ ಇಟ್ಕೊಳ್ಳಲ್ಲ ನಿನ್ನ ಅಮ್ಮನ್ ಸುಳೆ ಮಗನೇ.
ಇವನು ಅವ್ನ್ ಅವ್ನು ಮಾತಾಡ್ತಾನಲ್ಲ, ಯಾವ ಯಾವ ಜಾತಿ ತರ್ತಾನೆ, ಎಷ್ಟು ಮಾತಾಡ್ತಾನೆ ಕೆಟ್ಟದಾಗಿ ಅಂತ ಅದ್ ನೋಟಿಸ್ ಮಾಡ್ಬೇಕಲ್ಲ, ರೀಪ್ಲೇಸ್ ಇಡ್ತಾನೆ ಇವನು ಹಲ್ಕಟ್ ನನ್ ಮಗನಿಗೆ.
ಹಾ. ಒಕ್ಲಿಗರು ಯಾವ ಯಾರೋ ಒಕ್ಲಿಗ ಇವ್ ನಮ್ಮನ್ ನೀವು ನಮ್ಮನ್ನ ಹಾಕಿ ಅವ್ನ್ ಗಂಟ್ಲು ತನಕ ಇಕ್ಬಿಟ್ಟು ಅವನ ತುಣ್ಣೆನ್ ಮೋಸ್ಟ್ಲಿ ಹೋಗ್ಬಿಟ್ಟೈತೆ ಗಂಟ್ಲು ಇವ್ ನಮ್ಮನ್ನ ಹಾಕಿ. ಮೋಸ್ಟ್ಲಿ ಹೋಗ್ಬಿಟ್ಟು ಕುಮಾರಸ್ವಾಮಿದು ತುಣೆ ಉಂಡ್ಬಿಟ್ಟವನೆ. ಕುಮಾರಸ್ವಾಮಿದು ಗೂಟ ಫುಲ್ ಕುಮಾರಸ್ವಾಮಿ ಜಡ್ದ್ಬಿಟ್ಟವ್ರೆ ಫುಲ್ ಒಳಗಡೆ ಗಂಟ್ಲವರ್ಗು. ಅದಕ್ಕೆ ಗಂಟ್ಲು ಹೋಗ್ಬಿಟ್ಟೈತೆ ಸೂಳೆ ಮಗಂದು.
ಸರ್, ಇಲ್ಲ, ಆಕ್ಚುಲಿ ಅವ್ರು ಮಲಗಿರ್ಬೇಕಾದ್ರೆ ಇವ್ನು ಹೋಗಿದ್ದು. ಇವ್ನ್ಗೆ ಅಷ್ಟಾದ್ರು ಯೋಗ್ಯತೆ ಇದೆಯಾ?
ಅಲ್ಲ, ಯಾವ್ದೋ ತುಣೆ ಉಣ್ಬೇಕು ಒಕ್ಲಿಗರ್ದು ಅಂದ್ರೆ ಹೋಗಿ ಹಣ್ಣಣ್ಣಾಗಿರೋದು ದೇವೇಗೌಡರದು ಹಣ್ಣಾಗಿರೋ ಬಾಳೆಹಣ್ಣು ನೆಕ್ಕದಲ್ವೇನೋ ನಿನ್ನ ನಮ್ಮನ್ನ ಅಕ್ಕಿಯ. ಮೆತ್ತ ಮೆತ್ತಗಿರುತ್ತೆ ಹೋಗಿ ತುಣೆ ಉಣ್ಣೋಗ್ ದೇವೇಗೌಡ್ರದು. ನಿನ್ನ ಅಮ್ಮನ ಜಾತಿನ ಅಕ್ಕಿಯ ಒಕ್ಲಿಗರು ತುಣೆ ಉಣ್ಣೋದು ಅಂದ್ರೆ ಈ ಕತ್ತೆ ಕಿರ್ಬನ್ಗೆ ಆಸೆ ಅಂತ ಕಾಣುತ್ತೆ. ಇವನ ಅಮ್ಮನ್ನ ಅಕ್ಕಿಯ. ಸಿದ್ದರಾಮಯ್ಯನೂ ಅವನು ದೊಡ್ಡ ಕತ್ತೆ ಕಿರ್ಬ. ಅವನ ಅಮ್ಮನ ಅಕ್ಕಿ ಅವನು ಒಕ್ಲಿಗರು ತುಣೆ ಉಣ್ಕೊಂಡೆಲ್ಲ ಇಲ್ಲಿವರೆಗೆ ಬಂದಿದ್ದು ಸೂಳೆ ಮಗನಿಗೆ. ಇವನ ಅಮ್ಮನ್ನ ಅಕ್ಕಿಯ. ನಾವ್ ಹಾಕಿದ ಎಂಜಲ್ನ ತಿನ್ಕೊಂಡು ಬೆಳ್ಕೊಂಡು ನೀನ್ ಅಮ್ಮನ ಜಾತಿನ ಅಕ್ಕಿ ಇವಾಗ ಏನೋ ದೊಡ್ಡ ಇದಾಗ್ಬಿಟ್ಟಿದೀನಿ ಅಂತ ಮೆರಿತಾನೆ ನನ್ನ ಅಮ್ಮನ್. ಅದೆಷ್ಟ್ ದಿನ ಮೆರಿತಾನೆ ನೋಡೇ ಬಿಡೋಣ. ಬತ್ತಾನೆ ಅವ್ನ್ ಬೈತಾ ಇದ್ರೆ ನಮಗ್ ಮಾತಾಡ್ಬೇಡ ಮಾತಾಡ್ಬೇಡ ಅಂತಂತ್ಯ. ಕಾಂಪೌಂಡ್ ಅಂತೆ ಕಾಂಪೌಂಡ್. ನಿನ್ನ ಅಮ್ಮನ್ ತುಲ್ನ ಅಕ್ಕಿ ಕಾಂಪೌಂಡ್ ಅಲ್ಗೆ ಹಾಕೊಂಡು ನಿಮ್ಮ ಅಮ್ಮನ್ ತುಲ್ನ ಜಜ್ಜಿದ್ದು ಪಚ ಪಚ ಅಂತ ಓಡಬಿಟ್ಟ ಅವನು. ಅವನೊಬ್ಬನೇ ಮಾತಾಡ್ಕೊಂಡಿರ್ಬೇಕು. ಒಂದ್ ಕೆಲಸ ಮಾಡೋ, ಪ್ರೈವೇಟ್ ರೂಮಲ್ಲಿ ಕೂತ್ಕೊಂಡು ನೀನು ಅವನು ಯಾವನ್ ನೀನ್ ಮೂರ್ ಜನ ನೀವು ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ರು. ಪಬ್ಲಿಕ್ ಅಲ್ಲಿ ರೂಮ್ ಹಾಕ್ಬೇಡ ಇನ್ಮೇಲೆ. ಆ ಸೂಳೆ ಮಗನ ಹೆಸರು ತಗೋಬೇಡ ಅಂತಂದೆ ನಾನು. ಅವನ ಅಮ್ಮನ್ನ ಹಾಕಿ ಇದುವರೆಗೂ ಹತ್ರ ಹತ್ರ ಎರಡ್ ಮೂರು ವರ್ಷ ಆಗ್ತಾ ಬಂತು, ಎರಡ್ ಮೂರು ವರ್ಷ ಆಗ್ತಾ ಬಂತು, ಯಾವ ಸೂಳೆ ಮಗನ ಹೆಸರು ನಾನು ಹೇಳಲ್ಲ. ಅಪ್ಪಿ ತಪ್ಪಿ ಯಾರ್ದಾದ್ರೂ ಹೆಸರು ಹೇಳಿದ್ರೆ ನಾನು ಎಂ ವಿ ಸರ್ ಅಂದಿರ್ತೀನಿ. ಅದು ಬಿಟ್ರೆ ಇನ್ ಯಾವನ ಹೆಸರು ಹೇಳಿಲ್ಲ ನಾನು. ನಮ್ಮ ಜಾತಿನ ಆಕೆ ಹೆಸರು ಹೇಳೋ ಯೋಗ್ಯತೆ ಇದೆಯಾ ಈ ನನ್ನ ಮಕ್ಳುಗಳು? ಹೇಳಿಸ್ಕೊಳ್ಳೋ ಯೋಗ್ಯತೆ ಇದೆಯಾ ಇವ್ ನಮ್ಮನ್ನ ಆಕೆ? ಬೂಟ್ ಪಾಲಿಶ್ ಮಾಡೋ ಯೋಗ್ಯತೆ ಇಲ್ಲ ಇವಕ್ಕೆ.
ಒಂದ್ ಅಕೌಂಟಲ್ಲಿ ಬಂದು ಗಂಟ್ಲು ಹೋಗ್ಬಿಟ್ಟೈತೆ, ಒಕ್ಲಿಗರು ತುಣ್ಣೆ ಉಂಡು ಕೊಯ್ಯ ಕೊಯ್ಯ ಅಂತವನೆ. ಇನ್ನೊಂದು ಅಕೌಂಟಲ್ಲಿ ಬಂದು ಧಮ್ಕಿ ಹಾಕ್ತಾವನೆ, ಏಯ್ ಜಾತಿ ನಿಂದನೆ ಮಾಡ್ತೀನಿ ನಮ್ಮ ನಮ್ಮನ್ ಜಾತಿನ ಅಕ್ಕಿಯ ಜಾತಿ ಅಂತೀವಿ ನಮ್ಮ ತುಣ್ಣ ಅಕ್ಕಿಯ ಜಾತಿ ಸರ್ಟಿಫಿಕೇಟ್ ತಗೊಂಡು ಮಡಚ್ಬಿಟ್ಟು ಉದ್ದ ರೋಲ್ ಮಾಡ್ಬಿಟ್ಟು ನಿಮ್ಮ ಅಮ್ಮನ ತೂಲಲ್ಲಿ ಇಟ್ಬಿಡು ಹೋಗಿ.
L L G B T Q gang sir ಅದು. ತುಳ್ಳು ಇದೆ, ತುಣ್ಣೆನೂ ಇದೆ ಅವನಿಗೆ.
ನಮ್ಮನ್ನ ಅಕ್ಕಿಯ ಎಟ್ಗತ್ತ ಕೇಳು. ಆ- ಆ- ಅದೇ ತುಣ್ಣೆ ತಗೊಂಡು ಅವ್ನ ತೂತಿಗೆ ಇಕ್ಕೊಂಬಿಡಕ್ ಕೇಳು ಸೂಳೆ ಮಗನಿಗೆ. ಏ ಇವ್ನು ಯಾವನೋ ಬಂಗಾಡಿ ಅಂತ ಬಂದವನೇ ಇವನು.
ಸರ್ ಸರ್ ಅದ್
ಇವ್ನು ಯಾವ ಬಂಗಾಡಿ ಇವನು? ಇವ್ನಿಗೆ ಎತ್ಕೊ ಇವ್ನ ಮೇಲಕ್ಕೆ. ಏ ಈ ಸು- ಏ, ಏ ಬಂಗಾಡಿ ಮೇಲ್ ಬಾ. ಮೇಲ್ ಬಂದ್ರೆ ಸರಿ, ಮೇಲ್ ಬಂದು ತಿಗಾ ಮುಚ್ಕೊಂಡ್ ಕೂತ್ಕೋಬೇಕು.
ಸರ್ ಸರ್ ಈಗ ನೀವು ಹೇಳಿದ್ರಲ್ಲ, ಆ ತುಣ್ಣೆನ್ ತಗೊಂಡು ಆ ತಿಕ್ಕಿಗೆ ಇಟ್ಕೊಂಡ್ ಅದ್ ಇಟ್ಕೊಂಡಾಗ್ಲೇ ಅವ್ನು ಹಬೀಬುಲ್ ಅಕೌಂಟಲ್ಲಿ ಬರೋದು.
ಏಯ್ ಬಂಗಾಡಿ, ಮರ್ಯಾದೆಯಿಂದ ಮೇಲಕ್ ಬಾ, ಇಲ್ಲ ಅಂತಂದ್ರೆ ದೇವೇಗೌಡರು ತುಣ್ಣೆ ಉಣ್ಣು ಹೋಗಿ. ಹಣ್ಣು ಹಣ್ಣಾಗಿರೋ ಬಾಳೆಹಣ್ಣು ನೆಕ್ಕು ಹೋಗಿ. ಮುದಿ ಬಾಳೆಹಣ್ಣು ಇಷ್ಟ ಅಲ್ವೇನೋ ನಿನಗೆ ಬಂಗಾಡಿ? ಬಾರೋ ಮೇಲೆ. ಇವನ್ ಆ ಬಂಗಾಡಿನ ಈ ಬಂಗಾಡಿನ? ಅಯ್ಯೋ, ಈ ಬಂಗಾಡಿಗಳ ಕತೆ ಅಂತೂ ರಾ ತಲೆ ಕೆಟ್ಟೋಗುತ್ತೆ. ಯಾವ ಬಂಗಾಡಿ ಇದು? ಯಾವ ಬಂಗಾಡಿ ಇದು? ಒಳ್ಳೆ ಬಂಗಾಡಿನ ಸುಳೆ ಮಗ ಬಂಗಾಡಿನ ಇದು? ಏಯ್ ಬಂಗಾಡಿ. ಓ ಓಕೆ, thank you. ಅಲ್ಲ, ಇವ್ ನಮ್ಮ ಜಾತಿನ ಎರಡು ಫೋನ್ ತಗೊಳ್ಳೋ ಯೋಗ್ಯತೆ ಇಲ್ಲ ಸೂಳೆ ಮಕ್ಕಳುಗಳಿಗೆ. ಎಷ್ಟು ಅವಾಂತರ ಆಡ್ತಾವ್ ನೋಡ್ರಿ ಇವ್ರುಗಳ ಕತೆ ಏನು ಅಂತ ಹೇಳೋಣ. ನಾನು ಮಾತೇ ಆಡಿಲ್ಲ, ನಾನು ಸ್ವಾತಿಶ್ಗೆ ಹೇಳ್ತಾ ಇದ್ದೀನಿ, ಹೆಸರು ತಗೋಬೇಡ ಕಣೋ ಅಂತ ಹೇಳ್ತಾ ಇದ್ದೀನಿ. ಬಂದು ಕಾಂಪೌಂಡ್ರು ಕಾಂಪೌಂಡ್ರು, ನೀ ನಮ್ಮನ್ ಜಾತಿನ ಅಕ್ಕಿಯ ಕಾಂಪೌಂಡ್ರು ಅಂತ ಪೋಸ್ಟೇ ಇಲ್ಲ ಕಣೋ ಪ್ರಪಂಚದಲ್ಲಿ, ಬೇವರ್ಸಿ ಸೂಳೆ ಮಗನೇ. ನೀನು ಹೋಗಿ ಅಲ್ಲಿ ಮಾತ್ರೆಗಳು ಮಾರ್ತಾ ಇದ್ದವನು ಡಾಕ್ಟರ್ಗಳಿಗೆ, ನೀನು ಕಾಂಪೌಂಡ್ರು ಸೂಳೆ ಮಗನೇ. ಬಿಸಿಲಲ್ಲಿ ಒಣಗ್ಕೊಂಡು ಧೂಳು ಮೆತ್ಕೊಂಡು ಅಲ್ಲಿ ಗಂಟೆಗಟ್ಟಲೆ ಕಾಯ್ತಾ ಇದ್ದಲ್ಲೋ ಡಾಕ್ಟರ್ ಆಫೀಸ್ ಆಚೆ ಕೂತ್ಕೊಂಡು ಸೂಳೆ ಮಗನೇ, ಮರ್ತೋಗಿದ್ಯೇನೋ ಆ ಹೀರೋ ಸ್ಪ್ಲೆಂಡರಲ್ಲಿ? ನಿನ್ ಕತೆ ಯಾರಿಗೂ ಗೊತ್ತಿಲ್ಲ ಅನ್ಕೊಂಡಿದ್ಯೇನೋ ನಿನ್ನ ಅಮ್ಮನ ಅಕ್ಕಿಯ? ಮೂರು ಗಂಟೆಗೆ ಬಂದು ಆರು ಗಂಟೆವರೆಗೂ ಕೂತ್ರ ಕೂರ್ಸ್ ಕೂತಿರು ತಿಗ ಮುಚ್ಕೊಂಡು ಆಚೆ ಅಂತ ಕೂರ್ಸಿರ್ತಿದ್ವಲ್ಲೋ, ಮರ್ತೋಗಿದ್ಯೇನೋ ಸೂಳೆ ಮಗನೇ? ಆ ಶರ್ಟ್ ಕಾಲರ್ ನೋಡಿದ್ರೆ ನನ್ನ ಮಗನೇ ಮೂರು ಮಣ ಮೆತ್ಕೊಂಡಿರ್ತಾ ಇತ್ತಲ್ಲೋ ನಿನ್ನ ಅಮ್ಮನ ಅಕ್ಕಿಯ. ನನ್ನ ಮಗನೇ ಒಂದೇ ಶರ್ಟ್ನ ಇಪ್ಪತ್ತು ದಿನ ಹಾಕ್ತಾನೆ ಸೂಳೆ ಮಗ ಅವನು. ಥು, ಅಕ್ಕಿಯ ತಿರ್ಗಿ ಮಾತಾಡ್ತಾನೆ. ಹತ್ರ ಬಿಟ್ಕೊಳಕ್ ಆಯ್ತಾ ಇರ್ಲಿಲ್ಲ ಸೂಳೆ ಮಗನ. ಮೂರಡಿ ನಿಂತ್ ಆಚೆ ನಿಂತ್ಕೊಂಡು ಮಾತಾಡ್ಸ್ಬೇಕಾಗಿತ್ತು. ಅವ್ನು ಗಮ್ಮನವನು ಅಲ್ಲಿಂದಾನೆ ಕತ್ತೆ ಕಿರ್ಬನ್ ಸ್ಮೆಲ್ಲು ನಮ್ಮನ್ನ ಅಕ್ಕಿಯ.
ತಳ್ಕೊಂಪಳಕ ತಿಕ ಎಲ್ಲ ಒದ್ದಾಡಿದ್ರು ಡಾಕ್ಟರ್ ಆಗಕ್ಕಾಗ್ಲಿಲ್ಲ ಸೂಳೆ ಮಗನಿಗೆ ಪಾಪ. ಅವ್ರಮ್ಮ ನರ್ಸು, ಕಷ್ಟಪಟ್ಟು ಎಷ್ಟು ಕಷ್ಟಪಟ್ರು ಏನು ಮಾಡೋಕ್ಕಾಗದೆ ಹೋಗ್ಲಿ ಅತ್ತ ಫಾರ್ಮಸಿ ಮಾಡ್ದ ಹೋಗಿ ಸೂಳೆ ಮಗ. ಹಂಗು ಹಿಂಗು ಮಾಡಿ ಯಾವುದೋ ಒಂದು ನೆಪದ ಏನೋ ಒಂದೆರಡು ಮೆಡಿಸಿನ್ ಹೆಸರು ಹೇಳ್ಬಿಡೋಣ ಅತ್ತ ಅಂತ. ಗೊತ್ತಿಲ್ಲದೆ ಇರೋ ಒಂದಷ್ಟು ಇನ್ನೊಂದು ಕತ್ತೆ ಕೆರಬುಗಳು ಕನ್ಫ್ಯೂಸ್ ಮಾಡ್ಕೊಂಬಿಡ್ಲಿ, ಇವನು ಡಾಕ್ಟರ್ ಆಗಿರ್ಬೋದೇನೋ ಅಂತ. ನೀನ ಮನ್ನ ಕೇಯ. ನಾನು ನನಗೇನಾಗಬೇಕಾಗಿದೆ ಇವನ ಹತ್ರ ಮಾತಾಡಿ? ನನ್ನ ನನ್ನ ಯಾವತ್ತನ ಮಾತಾಡ್ಸಿದ್ದೀನ ಈ ಸೂಳೆ ಮಗನ? ಆ? ನಾನು ಸ್ವಾದಿಶ್ ಹೇಳ್ತಾ ಇದ್ದಿದ್ದು ಹೆಸರು ತಗೋಬೇಡ ಅಂತ. ನಾನು ನನ್ನ ಪಾಡಿಗೆ ನಾನು ಸ್ವಾದಿಶ್ ಹತ್ರ ಹೇಳ್ತಾ ಇದ್ದೀನಿ. ಬತ್ತಾವನೆ ನನ್ನ ಮೇಲೆ ಎಗರ್ಕೊಂಡು. ನಿನ್ನ ಅಮ್ಮನ ಅಕ್ಕಿಯ, ನಿಮ್ಮಮ್ಮ ಬಂದು ಎಗರಿ ನನ್ನ ತುಣ್ಣೆ ಮೇಲೆ ಕೂತ್ಕೊಳ್ಳೋದು. ನಿನ್ನ ಅಮ್ಮನ ಜಾತಿನ ಅಕ್ಕಿಯ, ನೀನೇ ನನ್ನ ಮೇಲೆ ಎಗರ್ಕೊಂಬತ್ತಾ ಇದೀಯಾ ಸೂಳೆ ಮಗನೇ? ನಾನು ನೂಕಿದ್ರು ಹೋಗಲ್ವಲ್ಲೋ? ನಾನು ನೂಕಿದ್ರು ನಿಮ್ಮಮ್ಮ ಇಳಿಯೋದೇ ಇಲ್ವಲ್ಲೋ ನನ್ನ ತುಣೆ ಮೇಲಿಂದ. ನಿನ್ನ ಅಮ್ಮನ ಅಕ್ಕಿಯ. ಕಳಿಸು ನಿಮ್ಮಮ್ಮನ ನನ್ನ ಮಗನೇ. ಒಂದು ಮೂರು ತಿಂಗಳು ಇಟ್ಕೊಂಡು ಫಾರ್ಮ್ ಹೌಸಲ್ಲಿ ಒಂದು ಸ್ವಲ್ಪ ದುಡ್ಡು ಕೊಡ್ತೀನಿ, ಎರಡನೇ ಫೋನ್ ತಗೋ. ನಿನ್ನ ಅಮ್ಮನ ಜಾತಿನ ಅಕ್ಕಿಯ. ಎರಡೆರಡು ಅಕೌಂಟಲ್ಲಾದ್ರೂ ಒಂದೇ ಟೈಮಲ್ಲಾದ್ರೂ ಕೂತ್ಕೊಂಡು ಮಾತಾಡಿವಂತೆ.
ಇಲ್ಲಿದಾನ ಇಲ್ವಲ್ಲ?
ಅಲ್ಲ, ಇವಾಗ ಬೈ ಅಂತ ಹೇಳಿದಾನೆ ಇನ್ಫಾರ್ಮೇಶನ್.
ಒಂದ್ಸಲ ಮೋಡ್ ಕೊಡಿ, ಹೇಳ್ತೀನಿ, ಮೋಡ್ ಕೊಡಿ. ಈ ಪರವಾಗಿಲ್ಲ, ನೀವೇ ಮಾಡಿ.
ಇರ್ಲಿ ಬಿಡು ಬಾಬಾ. ಯಾರನ್ನು ರಿಮೂವ್ ಮಾಡಂಗಿಲ್ಲ, ನಾನು ಹೇಳ್ತಾ ಇದೀನಿ ಕೇಳಿಸ್ಕೊ.
ಬಡ್ಡಿ ಮಗ.
ತೆಗಿಬೇಡ, ಯಾರನ್ನು ರಿಮೂವ್ ಮಾಡಬೇಡ, ಸುಮ್ನಿರು. ಮಾಡ್ ಮಾಡ್ ತಗೋ, ಬಟ್ ಯಾರನ್ನು ರಿಮೂವ್ ಮಾಡಬೇಡ. ನಮ್ಮನ್ ಜಾತಿನ ಅಕ್ಕಿಯ ನಾಟಕ ಆಡ್ತಾನೆ ಮತ್ತೆ, ಜಾತಿ ನಿಂದನೆ ಮಾಡಿದ್ರು ಜಾತಿ ನಿಂದನೆ ಮಾಡಿದ್ರು ಅಂತ ನಾಟಕ ಆಡ್ತಾನೆ. ಸ್ವ ಏ, ಜೋರಾಗೇನು ಹೇಳ್ಬೇಡ ಬ್ರಹ್ಮೋಸ್, ಬ್ರಹ್ಮೋಸ್, ಬ್ರಹ್ಮೋಸ್.
ಹ್ಮ್.
ನಿನ್ಗೊಂದು ಮೆಸೇಜ್ ಹಾಕಿದ್ದೀನಿ, ಅದು ನನಗೆ ನಿನಗೆ ಮಾತ್ರ. ಜಾ ಜಾಸ್ತಿ ಏನು ಮಾತಾಡಬೇಡ. ಇವನ ಅಮ್ಮನ ಜಾತಿನ ಹಾಕಿ ಯಾವನ್ ಜಾತಿಗಿಂದನೆ ಮಾಡಿದ್ರು? ನಮ್ಮವ್ರು ಯಾರು ಜಾತಿಗೆ ಬೈಯೋದೇ ಇಲ್ಲ. ನಮ್ಮವ್ರು ಯಾವತ್ತೂ ಜಾತಿಗೆ ಬೈಯೋದೇ ಇಲ್ಲ. ಕತ್ತೆ ಕಿರ್ಬ ಅಂತಂದ್ರೆ ನಿನ್ ಗಂಟ್ಲ ಕಣೋ ಬೈತಾ ಇರೋದು. ಹಲ್ಕಟ್ ನಿನ್ನ ನಮ್ಮನ್ನ ಕಿಯ. ಒಕ್ಲಿಗರು ತುಣ್ಣೆ ಉಂಡ್ಬಿಟ್ಟು ಗಂಟ್ಲಾಡ್ ಮಾಡ್ಕೊಂಡಿದ್ಯಲ್ಲ ಸೂಳೆ ಮಗನೇ, ಅಲ್ಲಿವರೆಗೆ ಗಂಟ್ಲು ತನಕ ತಗೋತಾರೇನೋ ಯಾವೊಂದು ತುಣ್ಣೆನ ನಿನ್ನ ನಮ್ಮನ್ನ ಕೇಯ. ಹೋಗಿ ರಾಹುಲ್ ಗಾಂಧಿನ ಕೇಳು ತುಣ್ಣೆ ಉಣ್ಣೋದು ಹೆಂಗೆ ಅಂತ, ಕರೆಕ್ಟಾಗಿ ಹೇಳ್ಕೊಡ್ತಾನೆ ಸೂಳೆ ಮಗನೇ. ಹೋಗಿ ಆ ಪ್ರಿಯಾಂಕರ್ಗೇನು ಕೇಳು ತುಣ್ಣೆ ಉಣ್ಣೋದು ಹೆಂಗೆ ಅಂತ, ಕರೆಕ್ಟಾಗಿ ತೋರಿಸ್ಕೊಡ್ತಾನೆ. ಹೋಗಿ ಆ ಗಾಂಡೂರಾವ್ನ ಕೇಳು ತುಣ್ಣೆ ಉಣ್ಣೋದು ಹೆಂಗೆ ಅಂತ ಹೇಳ್ಕೊಡ್ತಾನೆ ಸೂಳೆ ಮಗನೇ. ಹೋಗಿ ಕಲ್ತ್ಕೋ ಹೋಗು. ಗಂಟ್ಲು ತನಕ ಇಕ್ಕೊಂಬಿಟ್ಟು ಕುಮಾರಸ್ವಾಮಿ ತುಣ್ಣೆನ ಗಂಟ್ಲಾಡ್ ಮಾಡ್ಕೊಂಡು ಕೈ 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 ಅಂತ ಅವನೇ ಬಂದಿಲ್ಲಿ ನಮ್ಮನ್ನ ಅಕ್ಕಿಯ.
ಏ ಡಾಕ್ಟ್ರೆ, ನಾನ್ ನಿಮ್ದೇ ಅನ್ಕೊಂಡೆ.
ನನ್ಗೇನ್ ತಲೆ ಕೆಟ್ಟಿದ್ಯಾ? ನಮ್ಮನ್ ಜಾತಿನ ಅಕ್ಕಿಯ ಸೂಳೆ ಮಕ್ಕಳುಗಳು.
ರೀ, ಅಲ್ಲ, ನೆನ್ಪಿಟ್ಕೊಳ್ಳಿ, ಅವನು ಮೂರ್ ಪರ್ಸೆಂಟ್ ಅಂದ್ರೆ ನಾನು ಡೈರೆಕ್ಟ್ ಆಗೇ ಬೈತೀನಿ.
ನೋಡಿ ಇವಾಗ ಅಲ್ಲೋ ಅಲ್ಲೋಗ್ಬಿಟ್ಟು.
ಯಾರು ಬೈತಾರೋ ಬಿಡ್ತಾರೋ ಗೊತ್ತಿಲ್ಲ. ಚಾಟ್ ಅಲ್ಲಿ ಯಾವಾಗ ಸ್ಟಾರ್ಟ್ ಮಾಡಿದ್ಯೋ ಸುಮ್ಮನೆ ಇದ್ವಿ, ಹೋಗ್ಲಿ ಹೋಗ್ಲಿ ಅಂತ. ಇನ್ನು ಹಂಗೆ ಬೈಯೋದು. ಡೈರೆಕ್ಟ್ ನಿನ್ ಜಾತಿನ ಹಿಡ್ಕೊಂಡು ಬೈತೀನಿ. ಇನ್ ಜಾಸ್ತಿ ಮಾಡ್ತೀಯಾ ಅದಕ್ಕಿಂತ ಕೆಳಗಡೆನೂ ಇಳಿತೀನಿ ನಾನು.
ಇಲ್ಲ ಇಲ್ಲ ಬ್ರಹ್ಮಸ್, ಬ್ರಹ್ಮಸ್, ಇಲ್ಲ ಬ್ರಹ್ಮಸ್.